ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ರಾಜ್ಯ ರಾಜಕೀಯದಲ್ಲಿ ಹಿನ್ನಡೆ ಅನುಭವಿಸಿರುವಂತಹ jds ಮತ್ತೆ ಪುಟಿದೇಳಲು ಮುಂದಾಗಿದೆ. ಜೆಡಿಎಸ್ನ ರಾಜ್ಯ ನಾಯಕತ್ವ ಎಚ್ ಡಿ ದೇವೇಗೌಡರಿಂದ HD Kumaraswamy ಕೈಯಲ್ಲಿದೆ. ಇದೀಗ ಭವಿಷ್ಯದಲ್ಲಿ Nikhil Kumaraswamy ಕೈಗೆ ನೀಡಲು ಎಲ್ಲಾ ರೀತಿಯ ಸಿದ್ಧತೆ ನಡೆಯುತ್ತಿದೆ. ಇದರ ಮುಂದುವರಿದ ಭಾಗವಾಗಿ ನಿಖಿಲ್ ರಾಜ್ಯ ಪ್ರವಾಸವನ್ನ ಹಮ್ಮಿಕೊಂಡಿದ್ದಾರೆ. ಪಕ್ಷದ ಸಂಘಟನೆ ಹಾಗೂ ನಾಯಕತ್ವ ಇದರ ಮುಖ್ಯ ಉದ್ದೇಶವಾಗಿದೆ. ಹಾಗಾದ್ರೆ ದಳಪತಿಗಳು ಕಟ್ಟಿದ jds ಸಾಮ್ರಾಜ್ಯಕ್ಕೆ ನಾಯಕತ್ವ ನೀಡಲು ನಿಖಿಲ್ ಸಮರ್ಥರೇ? ಇಲ್ಲಿದೆ ಅವರ ತ್ರೀ ಪ್ಲಸ್ ಪಾಯಿಂಟ್ ಮತ್ತು ತ್ರೀ ಮೈನಸ್ ಪಾಯಿಂಟ್. ಹಾಗಿದ್ರೆ ಮೊಟ್ಟ ಮೊದಲನೇದಾಗಿ ಅವರ ಮೂರು ಸಕಾರಾತ್ಮಕ ಅಂಶಗಳು ಅಂದ್ರೆ ಪಾಸಿಟಿವ್ ಪಾಯಿಂಟ್ಸ್ಗಳ ಕಡೆ ಗಮನ ಹರಿಸೋಣ. ಮೊದಲನೇದು ಬೆನ್ನ ಹಿಂದೆ ತಾತ, ತಂದೆಯ ಶಕ್ತಿ. ನಿಖಿಲ್ ಕುಮಾರಸ್ವಾಮಿಗೆ ರಾಜಕೀಯವಾಗಿ ಬೆಳೆಯಲು ಇದೊಂದು ಅದ್ಭುತ ಅವಕಾಶವಾಗಿದೆ. ನಿಖಿಲ್ ಕುಟುಂಬ ರಾಜಕಾರಣದ ಹಿನ್ನೆಲೆಯಿಂದ ಬಂದವರು, ಇದು ಅವರಿಗೆ ಒಂದು ರೀತಿಯಲ್ಲಿ ಅನುಕೂಲಕರ. ರಾಜಕೀಯವಾಗಿ ಯಾವ ಪಟ್ಟುಗಳನ್ನು ಯಾವ ಸಂದರ್ಭಗಳಲ್ಲಿ ಇಡಬೇಕು ಎಂಬ ಪಾಠ ಎಚ್ ಡಿ ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅವರಿಂದ ಸಿಗಲಿದೆ. ರಾಜ್ಯ ರಾಜಕೀಯದಲ್ಲಿ ಎಚ್ ಡಿ ಡಿ ಹಾಗೂ ಎಚ್ ಡಿ ಕೆ ಇಟ್ಟ ಪಟ್ಟುಗಳನ್ನ ಗಮನಾರ್ಹವಾದದ್ದು. ಇದೀಗ ಮುಂದಿನ ತಲೆಮಾರಿಗೂ ಪಕ್ಷವನ್ನ ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ತಾತ ಮತ್ತು ತಂದೆಯ ಪಾಠ ಮಹತ್ವದಾಗಿದೆ. ನಿಖಿಲ್ಗೆ ಇದು ರಾಜಕೀಯವಾಗಿ ಬೆಳೆಯಲು ಒಂದು ಸದಾವಕಾಶ ಅಂತ ಹೇಳ್ಬೋದು. ಇನ್ನು ಎರಡನೇದು jds ಎಂಬ ಅಸ್ಮಿಯತೆ. ರಾಜ್ಯದಲ್ಲಿ ಜೆಡಿಎಸ್ಗೆ ತನ್ನದೇ ಆದ ಒಂದು ರಾಜಕೀಯ ಕಾರ್ಯಕರ್ತರ ಬೆಂಬಲ ಇದೆ. ಒಕ್ಕಲಿಗ ಸಮುದಾಯಕ್ಕೂ jds ಒಂದು ರೀತಿಯಲ್ಲಿ ರಾಜಕೀಯ ಅಸ್ಮಿತೆಯಾಗಿದೆ. ಇದು ನಿಖಿಲ್ಗೂ ಪ್ಲಸ್ ಪಾಯಿಂಟ್ ಆಗಬಹುದು. ಇನ್ನು ಎಚ್ ಡಿ ದೇವೇಗೌಡರು ವಯಸ್ಸಾಗುತ್ತಿದ್ದಂತೆ HD Kumaraswamy ಮಾಸ್ ನಾಯಕರಾದರು. ಆದರೆ ಭವಿಷ್ಯದಲ್ಲಿ ಉತ್ತರಾಧಿಕಾರಿ ಆಗಬೇಕಾದವರು Nikhil Kumaraswamy. jds ಪಕ್ಷದ ಅಸ್ಮಿಯತೆ ನಿಖಿಲ್ಗೆ ಭವಿಷ್ಯದಲ್ಲಿ ರಾಜಕೀಯವಾಗಿ ನಾಯಕತ್ವ ನೀಡಲು ಉತ್ತಮ ಅವಕಾಶವಾಗಿದೆ. ಆದರೆ ಇದನ್ನು ಅವರು ಯಾವ ರೀತಿಯಲ್ಲಿ ಬಳಸ್ಕೊಳ್ತಾರೆ ಎನ್ನುವುದು ಕೂಡ ಮುಖ್ಯವಾಗಿದೆ. ಇನ್ನು ಇದ್ರ ಜೊತೆಗೆ ಮೂರನೆಯ ಪಾಸಿಟಿವ್ ಪಾಯಿಂಟ್ಗಳ ನೋಡೋದಾದ್ರೆ ಯುವ ನಾಯಕ ಎಂಬ ಒಂದು ಅಭಿಪ್ರಾಯ ಮತ್ತು ಸಿನಿಮಾದ ಹಿನ್ನೆಲೆ. Nikhil Kumaraswamy ಅವರು ರಾಜಕೀಯವಾಗಿ ಬೆಳೆಯಲು ಅವರ ವಯಸ್ಸು ಕೂಡ ಒಂದು ರೀತಿಯಲ್ಲಿ ಅನುಕೂಲಕಾರಿ. ಯಾಕಂದ್ರೆ ರಾಜಕೀಯ ಪಟ್ಟುಗಳನ್ನ ಕಲಿಯಲು ಅವರಿಗೆ ಸಾಕಷ್ಟು ಸಮಯ ಅವಕಾಶವೂ ಇದೆ. ಅಷ್ಟೇ ಅಲ್ಲದೆ ರಾಜಕೀಯದಲ್ಲಿ ಯುವ ಪ್ರಾತಿನಿಧ್ಯ ಹೆಚ್ಚಾಗಬೇಕು ಎಂಬ ಅಭಿಪ್ರಾಯ ಇದೆ. ಹೀಗಾಗಿ ಯುವಕರನ್ನ ಸೆಳೆಯಲು Nikhil Kumaraswamy ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಅದು ಅಷ್ಟೇ ಅಲ್ಲದೆ ಅವರು ಸಿನಿಮಾ ಹಿನ್ನೆಲೆಯಿಂದ ಬಂದವರು. ಹೀಗಾಗಿ ನಿಖಿಲ್ ಹೋದಲ್ಲೆಲ್ಲ ಅವರನ್ನ ನೋಡಲು ಜನ ಆಗಮಿಸ್ತಾರೆ. ಬೆಂಗಳೂರು ಮೈಸೂರು ಪಾದಯಾತ್ರೆ ಸಂದರ್ಭದಲ್ಲಿ ನಿಖಿಲ್ ಅವರನ್ನ ನೋಡಲು ಜನ ಕುತೂಹಲದಿಂದ ಹಲವು ಕಡೆಗಳಲ್ಲಿ ಸೇರುತ್ತಿದ್ರು. ಇದು ಅವರಿಗೆ ರಾಜಕೀಯವಾಗಿಯೂ ಕೂಡ ಒಂದು ರೀತಿ ಪ್ಲಸ್ ಪಾಯಿಂಟ್ ಆಗಬಹುದು. ಇವೆಲ್ಲ ನಿಖಿಲ್ ಅವರ ಸಕಾರಾತ್ಮಕ ಅಂಶಗಳು. ಇನ್ನು ನಿಖಿಲ್ ಅವರ ನಕಾರಾತ್ಮಕ ಅಂಶಗಳನ್ನು ಕೂಡ ನೋಡಬೇಕು. ಯಾಕಂದ್ರೆ ಸತತ ಸೋಲು ಮತ್ತು ರಾಜಕೀಯ ಹಿನ್ನಡೆ ಇದೊಂದು ಮೊದಲನೇ ದೊಡ್ಡ ಅಂಶ. Nikhil Kumaraswamy ಸ್ಪರ್ಧಿಸಿದಂತ ಮೂರು ಚುನಾವಣೆಯಲ್ಲಿ ಅವರು ಸೋಲನ್ನೇ ಕಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಅವರು ಸ್ಪರ್ಧೆ ಮಾಡಿದ್ರು. ಸುಮಲತಾ ಅಂಬರೀಶ್ ವಿರುದ್ಧ ಸ್ಪರ್ಧಿಸಿ ಸೋಲನ್ನ ಕಂಡಿದ್ರು. ಇನ್ನು ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದ ಚುನಾವಣೆ ಕೂಡ ಇದಾಗಿತ್ತು. ಇನ್ನು jds ಹಾಗೂ ಕಾಂಗ್ರೆಸ್ ಮೈತ್ರಿಯಾಗಿ ಚುನಾವಣೆ ಎದುರಿಸಿದ್ರು ಕೂಡ ಪಕ್ಷೇತರವಾಗಿ ನಿಂತಿದ್ದ ಸುಮಲತಾ ಅವರು ಗೆಲುವನ್ನು ಸಾಧಿಸಿದ್ರು. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ನಿಖಿಲ್ ರಾಮನಗರ ಕ್ಷೇತ್ರದಿಂದ ನಿಂತು ಮತ್ತೆ ಸೋಲನ್ನ ಕಂಡ್ರು. ರಾಮನಗರವು jds ಭದ್ರಕೋಟೆ ಮತ್ತು ಕುಮಾರಸ್ವಾಮಿ ಕುಟುಂಬದ ಪ್ರಭಾವಿ ಕ್ಷೇತ್ರವೆಂದೇ ಪರಿಗಣಿಸಲ್ಪಟ್ಟಿತ್ತು. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಎಚ್ ಎ ಇಕ್ಬಾಲ್ ಹುಸೇನ್ ವಿರುದ್ಧ ಸೋಲನ್ನ ಕಂಡ್ರು. ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ವಿರುದ್ಧ ಸ್ಪರ್ಧಿಸಿದ್ರು. ಈ ಚುನಾವಣೆಯಲ್ಲಿ ಕೂಡ ನಿಖಿಲ್ ಹೀನಾಯವಾಗಿ ಸೋಲನ್ನ ಕಂಡ್ರು. ಇದು ಅಲ್ಲದೆ ಇನ್ನು ಎರಡನೇ ವಿಷಯದ ಬಗ್ಗೆ ಮಾತನಾಡೋದಾದ್ರೆ ರಾಜಕೀಯವಾಗಿ ಪಕ್ವವಾಗಿಲ್ಲ ಎನ್ನುವ ಒಂದು ಆರೋಪ. ಇನ್ನು Nikhil Kumaraswamy ಅವರು ರಾಜಕೀಯ ಹಿನ್ನೆಲೆಯ ಕುಟುಂಬದಿಂದ ಬಂದರೂ ತಾತ ಮಾಜಿ ಪ್ರಧಾನಿಯಾದರೂ ಕೂಡ, ತಂದೆ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ, ಅಷ್ಟೇ ಯಾಕೆ ತಾಯಿ ಮಾಜಿ ಶಾಸಕಿಯಾಗಿದ್ರು ಕೂಡ ನಿಖಿಲ್ ರಾಜಕೀಯವಾಗಿ ವೈಯಕ್ತಿಕವಾಗಿ ಪಕ್ವವಾಗಿಲ್ಲ ಎನ್ನುವ ಒಂದು ಅಭಿಪ್ರಾಯ ಪಕ್ಷದಲ್ಲಿದೆ. ಇನ್ನು ನಿಖಿಲ್ ರಾಜಕೀಯ ಕ್ಷೇತ್ರಕ್ಕಿಂತ ಆರಂಭದಲ್ಲಿ ಸಿನಿಮಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡವರು. ಆದರೆ ಅಲ್ಲಿಯೂ ಅವರು ನಿರೀಕ್ಷಿತ ಮಟ್ಟದಲ್ಲಿ ಯಶಸ್ಸನ್ನ ಕಂಡಿರಲಿಲ್ಲ. ಮತ್ತೆ ರಾಜಕೀಯದತ್ತ ಮುಖ ಮಾಡಿದ್ರು. ಇದೀಗ ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ರಾಜಕೀಯವಾಗಿ ಪಕ್ಷವಾ ಪಕ್ಷವ ಪಕ್ವವಾಗಲು ಇನ್ನಷ್ಟು ಸಮಯಾವಕಾಶ ಹಾಗೂ ಅನುಭವದ ಅಗತ್ಯ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೂರನೇ ವಿಷಯದ ಕಡೆ ನೋಡೋದಾದ್ರೆ ಜನಸಂಪರ್ಕದ ಕೊರತೆ, ತಳಮಟ್ಟದಲ್ಲಿಲ್ಲದ ಸಂಪರ್ಕ. ಇನ್ನು Nikhil Kumaraswamy ಅವರು ತಳಮಟ್ಟದಲ್ಲಿ ಕಾರ್ಯಕರ್ತರಲ್ಲಿ ಬೆರೆಯುತ್ತಾ ಪಕ್ಷ ಕಟ್ಟಿದ ಅನುಭವ ಅವರಿಗಿಲ್ಲ. ಬಹುಶಃ ಅವರು ರಾಜಕೀಯವಾಗಿ ಅಷ್ಟೊಂದು ಸಕ್ರಿಯವಾಗಿಲ್ಲದೆ ಇರುವುದು ಇದಕ್ಕೆ ಕಾರಣವಾಗಿರ್ಬೋದು. ಇನ್ನು ಪಕ್ಷ ಸಂಘಟನೆಗೆ ತಳಮಟ್ಟದಲ್ಲಿ ಕಾರ್ಯಕರ್ತರಲ್ಲಿ ಬೆರೆಯುವುದು ಅತ್ಯಂತ ಅಗತ್ಯವಾಗಿದೆ. ಬಿಜೆಪಿ ಮತ್ತು jds ಜಂಟಿಯಾಗಿ ಮೂಡ ವಿಚಾರವಾಗಿ ಪಾದಯಾತ್ರೆ ಹಮ್ಮಿಕೊಂಡಂತ ಸಮಯದಲ್ಲಿ ನಿಖಿಲ್ ಈ ಪ್ರಯತ್ನವನ್ನು ನಡೆಸಿದ್ರು. ಆದರೆ ಇದರಲ್ಲಿ ನಿರ ನಿರಂತರತೆ ಕಾಪಾಡಿಕೊಳ್ಳುವುದು ರಾಜಕೀಯದಲ್ಲಿ ಅತ್ಯಗತ್ಯ. ಇದರಲ್ಲಿ ಕುಮಾರಸ್ವಾಮಿ ಇದು Nikhil Kumaraswamy ಅವರು ಹಿಂದಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ನಿಖಿಲ್ ಅವರ ಈ ಒಂದು ಮೂರು ಸಕಾರಾತ್ಮಕ ಅಂಶಗಳು ಮತ್ತು ಮೂರು ನಕಾರಾತ್ಮಕ ಅಂಶಗಳನ್ನ ನಿಮ್ಮ ಮುಂದಿಡುವಂತಹ ಈ ಒಂದು ವಿಡಿಯೋದ ಪ್ರಯತ್ನ ನಿಮಗೆ ಹೇಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.